Hi friend, Vidya cooking ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಇವತ್ತು ಹಸಿ ತೊಗರಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಹಸಿ ತೊಗರಿಕಾಳು ಸಾಂಬಾರನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದೆರಡು ಮುಳುಗಾಯಿ ಮತ್ತು ಒಂದು ಆಲೂಗಡ್ಡೆ ಹಾಕ್ಕೊಂಡಿನಿ. ಅದಕ್ಕೆ ಮುಂಚೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಬೆಲ್ ಐಕನನ್ನು ಒತ್ತಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಸಾಂಬಾರಿಗೆ ಟೊಮೊಟೊ, ಕೊಬ್ಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ರೆಡಿ ಇದೆ. ಹಾಗೆ ಒಂದು ಸ್ವಲ್ಪ ಸೈಡಲ್ಲಿ ನೆಂಚ್ಕೊಳ್ಳೋಕ್ಕೆ ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಸಿ ಟೊಮೊಟೊ ಹಸಿ ಟೊಮೊಟೊ ಕಾಯಿ ಇರುತ್ತಲ್ಲ, ಅದರಿಂದ ಚಟ್ನಿಗೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೆಂಚ್ಕೊಳಕ್ಕೆ ಬೇಕಲ್ವ, ಅದಕ್ಕೆ. ನೋಡಿ, ಈಗ ಸಾಂಬಾರಿಗೆ ಹುರ್ಕೊಳ್ಳೋಣ. ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಂಬಿಟ್ರೆ ಹಸಿ ವಾಸನೆ ಹೋಗೋ ಮಟ್ಟ ಚೆನ್ನಾಗಿರುತ್ತೆ ಸಾಂಬಾರು ಅಂತ ನಾನು ಹಸಿ ಕಾಳು ಸಾಂಬಾರಿಗೆ ಈ ಥರ ಮಾಡ್ಕೊತಿದ್ದೀನಿ. ನೋಡಿ, ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಬಿಟ್ಟು ಈರುಳ್ಳಿ, ಒಂದೆರಡು ಈರುಳ್ಳಿನೂ ಟೊಮೊಟೊ ಹೆಚ್ಚಿರೋದು ಎಲ್ಲ ಹಾಕಿ ಫ್ರೈ ಮಾಡೋಣ, ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಫಸ್ಟ್ ಹಾಕ್ಕೊಂಡಿದ್ದೀನಿ, ಫ್ರೈ ಚೆನ್ನಾಗಾಗಲಿ ಅಂತ. ಹಸಿ ವಾಸನೆ ಹೋಗಬೇಕು, ಹಂಗಾರೆ ಚೆನ್ನಾಗಿ ಬರುತ್ತೆ ಸಾಂಬಾರು. ನೀವು ಕೂಡ ಈ ಥರ ಟ್ರೈ ಮಾಡಿ. ನೋಡಿ, ಒಂದೆರಡು ಟೊಮೊಟೊ ಹಾಕ್ತೀನಿ, ಹೆಚ್ಚಿರುವ ಟೊಮೊಟೊ. ಒಟ್ಟಿನಲ್ಲಿ ಅಷ್ಟು ಕೂಡ ಚೆನ್ನಾಗಿ ಹುರ್ಕೋಬೇಕು. ಎರಡು ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಒಂದೆರಡು ಕಡಲೆ, ಹುರ್ಗಡ್ಲೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಒಂದೆರಡು ಹುರ್ಗಡ್ಲೆ ಕೂಡ ಹಾಕ್ಕೊಂಡಿನಿ. ಮತ್ತು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಸಾಂಬಾರು ಪುಡಿ ಮತ್ತು ಖಾರ ಪುಡಿ ಮತ್ತು ಗರಂ ಮಸಾಲ ಪುಡಿ ಮೂರನ್ನೂ ಕೂಡ ಇದರೊಳಗೆ ಹಾಕ್ಕೊಂಡಿನಿ. ಒಂದು ಚಿಟಿಕೆ ಅರಿಶಿಣ ಹಾಕಿ ಚೆನ್ನಾಗಿ ಹುರ್ಕೊಂಬಿಟ್ಟು ಇದರಾಗೆ ಒಂದು ಸ್ವಲ್ಪ ಕಾಯಿ ತುರಿದು ಇಟ್ಕೊಂಡಿರೋದನ್ನು ಅದನ್ನು ಕೂಡ ಹಾಕ್ತಾಯಿದ್ದೀನಿ ಫ್ರೈ ಮಾಡಲಿಕ್ಕೆ.
ಹುರ್ಕೊಳೋದಕ್ಕೆ ಕೊಬ್ಬರಿ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಅದನ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಶುಂಠಿ ಪೇಸ್ಟು ನೋಡಿ, ಚೆನ್ನಾಗಿ ಈ ಥರ ಹುರ್ಕೋಬೇಕು. ಹುರಿದ್ಬಿಟ್ಟು ಈಗ ಇದನ್ನು ತೆಗೆದು ಕಾಳು ಬೇಯಿಸೋಕೆ ಇಡ್ತಾಯಿದ್ದೀನಿ ನಾನು. ಒಂದೆರಡು ಮುಳುಗಾಯಿ, ಒಂದು ಆಲೂಗಡ್ಡೆ ಹಾಕಿ ಕಾಳು ಜೊತೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಬಾಯಿ ಮುಚ್ಚಿ ಈಗ ಬೇಯಲಿಡ್ತೀನಿ. ನೋಡಿ, ಬೆಂದಿದೆ ಇವಾಗ. ನೋಡಿ, ಬೆಂದಿದೆ. ಬೇಯ್ಸೋಕೆ ಇಟ್ಕೊಂಡು ನಾನು ಈಗ ರುಬ್ಬಕ್ಕೆ ಹೋಗಿದ್ವಿ, ರುಬ್ಕೊಂಬಂದ್ವಿ. ಇವಾಗ ಚೆನ್ನಾಗಿ ನುಣ್ಣಗೆ ಅದನ್ನೆಲ್ಲ ಹುರ್ಕೊಂಡಿದ್ವಲ್ಲ, ಅದನ್ನು ರುಬ್ಕೊಂಬಂದಿದ್ದೀನಿ. ಇವಾಗ ಇದನ್ನು ಎತ್ತಿಟ್ಬಿಟ್ಟು ಬಾ ಒಂದು ಪಾತ್ರೆ ತೊಗೊಂಡು ಇದಕ್ಕೆ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕೋಣ. ಸ್ವಲ್ಪ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ ಇವಾಗ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತು ಸ್ವಲ್ಪ ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿ ಅದನ್ನು ಕೂಡ ಹುರ್ಕೊಳ್ಳೋಣ. ಒಗ್ಗರಣೆ ಒಳಗೆ ಒಗ್ಗರಣೆಗೆ ಹಾಕಿಬಿಟ್ಟು ಈಗ ರುಬ್ಬಿದ ಮಿಶ್ರಣವನ್ನು ಇದಕ್ಕೆ ಸೇರಿಸ್ತಿದ್ದೀನಿ ನೋಡಿ. ನೋಡಿ, ಇದಾಗಿದೆ ಇವಾಗ. ಈಗ ರುಬ್ಬಿದ ಮಿಶ್ರಣವನ್ನು ಸೇರಿಸೋಣ. ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ವಲ್ಲ, ಅದನ್ನು ಇದರೊಳಗೆ ಹಾಕ್ತಾಯಿದ್ದೀನಿ ಒಗ್ಗರಣೆ ಒಳಗೆ. ಫಸ್ಟು ಅದೆಲ್ಲ ಮಸಾಲ ಚೆನ್ನಾಗಿ ಎಣ್ಣೆ ಒಳಗೆ ಬೆಂದು ಹಸಿ ವಾಸನೆ ಹೋಗಬೇಕು. ಹಂಗಾರೆ ಮಸಾಲೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕಾಳಿಗೆಲ್ಲ. ನೋಡಿ, ಇವಾಗ ನಮಗೆ ಕಾಳನ್ನು ಬೆಂದು ಇಟ್ಕೊಂಡಿದ್ವಲ್ಲ, ಬೆಂದಿದ್ವಲ್ಲ, ಅವನ್ನ ಅವನ್ನ ಹಾಕ್ತಾಯಿದ್ದೀನಿ ನೋಡಿ. ಹಸಿ ಕಾಳು ಸೀಸನ್ ಇವಾಗ ತುಂಬ ಚೆನ್ನಾಗಿರುತ್ತೆ ಮುದ್ದೆ ಅನ್ನ ಜೊತೆ ಎಲ್ಲ. ಅವರೆಕಾಳು ಸಾಂಬಾರು, togarikalu sambar, ರಾಗಿ ಮುದ್ದೆಗಂತೂ ತುಂಬ ಟೇಸ್ಟ್ ಇರುತ್ತೆ ನೋಡಿ. ನೀವು ಯಾವುದ್ರ ಜೊತೆನಾದರೂ ಊಟ ಮಾಡ್ಬೋದು. ಒಟ್ಟಿನಲ್ಲಿ ಸಾಂಬಾರು ಚೆನ್ನಾಗಿದ್ದರೆ ಮುದ್ದೆಗೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ.
ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಕಾಳು ಬೇಯಬೇಕಾದ್ರೂ ಹಾಕಿದ್ದೆ, ಈಗಲೂ ಕೂಡ ಒಂದು ಸ್ವಲ್ಪ ಹಾಕಿದೆ. ನೋಡಿ, ಕುದಿ ಬಂದಿದೆ. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಕಾಳು ಜೊತೆ ಚೆನ್ನಾಗಿ ಹೊಂದ್ಕೊಂಡಿದೆ ಮಸಾಲ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ನೋಡಿ, ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿ ಬಾಯಿ ಮುಚ್ಚಿಟ್ಬಿಟ್ರೆ ಅಲ್ಲಿಗೆ ಸಾಂಬಾರು ರೆಡಿ ಆಯಿತು. ಯಾವುದೇ ಸಾಂಬಾರಿಗೆ ಆಗಲಿ ಏನಕ್ಕೆ ಆಗಲಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ರೇ ಟೇಸ್ಟ್ ಇರುತ್ತೆ. ನೋಡಿ, ಇದಾಯಿತು. ಇವಾಗ ಬಾಯಿ ಮುಚ್ಚಿ ಎತ್ತಿಡ್ತೀನಿ. ನೋಡಿ, ಒಂದು ತಟ್ಟೆ ಒಳಗೆ ಸ್ವಲ್ಪ ಚಟ್ನಿ ಮಾಡಿ ಇದ್ವಲ್ಲ, ಆಗಲೇ ತೋರಿಸಿದ್ವಲ್ಲ ಫಸ್ಟಲ್ಲಿ. ನೋಡಿ, ಚಟ್ನಿ ಇಟ್ಕೊಂಡೆ. ಒಂದು ಮುದ್ದೆ ಕೂಡ ತಟ್ಟೆ ಒಳಗೆ ಹಾಕ್ಕೊತ ಇದ್ದೀನಿ. ನೋಡಿ, ತಟ್ಟೆ ಕೂಡ ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು. ಈಗ ಮುದ್ದೆ ಕೂಡ ರೆಡಿಯಾಗಿದೆ. ಮುದ್ದೆ ಕೂಡ ತಟ್ಟೆ ಒಳಗೆ ಇಟ್ಕೊಂಡು ಸಾಂಬಾರು ಹಾಕ್ಕೊಂಡು ಬಿಸಿ ಬಿಸಿ ಸಾಂಬಾರು ಊಟ ಮಾಡಿದ್ರೆ ಆಹಾ ಅನ್ನಂಗಿರುತ್ತೆ. ನೋಡಿ, togarikalu sambar ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್, ನಾನು ಮಾಡಿದ ಅಡುಗೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್, thank you friend.